ಜೋಯಿಡಾ ತಾಲೂಕಿನ ನಂದಿಗದ್ದಾ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ಅರವತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆ ನಡೆಯಿತು.
ಸಂಘದ ಅರವತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಸಂಘವು ಈ ಬಾರಿ ಹತ್ತೊಂಬತ್ತು ಲಕ್ಷ ಮೂವತ್ತೆರಡು ಸಾವಿರದ ನಾಲ್ಕುನೂರ ಐವತ್ಮೂರು ಲಕ್ಷ ಲಾಭ ಗಳಿಸಿದೆ ಎಂದು ಸಂಘದ ಅಧ್ಯಕ್ಷ ಆರ್ ವಿ ದಾನಗೇರಿ ಸಭೆಯಲ್ಲಿ ತಿಳಿಸಿದರು. ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಸಂಘದಲ್ಲಿ ಏಳ್ನೂರ ಐವತ್ತೆಂಟು ಸದಸ್ಯರಿದ್ದು, ಷೇರು ಬಂಡವಾಳ ಎಪ್ಪತ್ತೆರಡು ಲಕ್ಷ ಹದಿನಾಲ್ಕು ಸಾವಿರದ ಏಳ್ನೂರ ಐವತ್ತು, ಠೇವು ಎಂಟು ಕೋಟಿ ಮೂವತ್ತೆರಡು ಲಕ್ಷ ತೊಂಬತ್ಮೂರು ಸಾವಿರದ ಎರಡುನೂರ ತೊಂಬತ್ಮೂರು, ಬ್ಯಾಂಕ್ ಸಾಲಗಳು ಎಂಟು ಕೋಟಿ ನಲವತ್ತೇಳು ಲಕ್ಷ ಇಪ್ಪತ್ತೇಳು ಸಾವಿರದ ಒಂಬೈನೂರ ಹತ್ತು, ಗುಂತಾವಣೆ ಐದು ಕೋಟಿ ಅರವತ್ತೈದು ಲಕ್ಷ ನಲವತ್ತೆರಡು ಸಾವಿರದ ಎಂಟುನೂರ ಐವತ್ತೆಂಟು. ಸಂಘದ ಲಾಭ ಹಿಂದಿನ ವರ್ಷಕ್ಕಿಂತ ಈ ವರ್ಷ ಎರಡು ಲಕ್ಷಕ್ಕಿಂತ ಹೆಚ್ಚಾಗಿದೆ. ಸಂಘದಲ್ಲಿ ಹೊಸದಾಗಿ ಸೂಪರ್ ಮಾರ್ಟ್ ಆರಂಭವಾದಾಗಿನಿಂದ ಹೆಚ್ಚಿನ ಗ್ರಾಹಕರು ನಮ್ಮ ಸಂಘದ ಮೂಲಕವೇ ವ್ಯಾಪಾರ ಮಾಡುವ ಮೂಲಕ ಸೂಪರ್ ಮಾರ್ಟ್ ಉತ್ತಮವಾಗಿ ನಡೆಯುತ್ತಿದೆ. ಈ ವರ್ಷ ಹೆಚ್ಚಿನ ಸಾಲ ರೈತರಿಗೆ ನೀಡುತ್ತಿದ್ದೇವೆ. ಅದೇ ರೀತಿ ನೂರು ಪ್ರತಿಶತ ಸಾಲ ವಸೂಲಾತಿಯಾಗಿದೆ. ನಮ್ಮ ಸಂಘದ ರೈತರು ಯಾವುದೇ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಹೆದರುವ ಅವಶ್ಯಕತೆ ಇಲ್ಲ. ಸಂಘ ನಿಮ್ಮೊಂದಿಗೆ ಎಂದಿಗೂ ಇರುತ್ತದೆ. ರೈತರಿಂದಲೇ ಸಂಘ ಬೆಳೆದಿದೆ. ರೈತರ ಏಳಿಗೆ ಮುಖ್ಯ ಎಂದರು. ಈ ಸಂದರ್ಭದಲ್ಲಿ ಸಂಘದಲ್ಲಿ ನಡೆಯುವ ವ್ಯಾಪಾರ ವ್ಯವಹಾರದ ಬಗ್ಗೆ ಸಂಘದ ಸದಸ್ಯರು ಸಭೆಯಲ್ಲಿ ಚರ್ಚೆ ನಡೆಸಿದರು. ಸಂಘದಲ್ಲಿ ಉತ್ತಮ ವ್ಯವಹಾರ ಮಾಡಿದ ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ ದೇಸಾಯಿ, ಉತ್ತಮ ಕೃಷಿಕ ಸೀತಾರಾಮ ಹೆಗಡೆ, ಹಿರಿಯ ಸದಸ್ಯೆ ಕುಶಾಲಾಮತಿ ಭಟ್, ಶಿಕ್ಷಣದಲ್ಲಿ ಸಾಧನೆ ಮಾಡಿದ ಕನ್ನಿಕಾ ಗಜಾನನ್ ಭಟ್, ಊರಿನ ನಿವೃತ್ತ ಶಿಕ್ಷಕರಾದ ಜನಾರ್ದನ ಹೆಗಡೆ, ವಿನಾಯಕ ಗಾಂವ್ಕರ್, ಹೆಸ್ಕಾಂ ಇಲಾಖೆಯ ಹಿರಿಯ ಜನಸ್ನೇಹಿ ಅಧಿಕಾರಿ ಪುರುಷೋತ್ತಮ ಮಲ್ಯ ಅವರಿಗೆ ಗೌರವ ಸನ್ಮಾನ ಮಾಡಲಾಯಿತು. ಸನ್ಮಾನಿತರ ಪರವಾಗಿ ಅರುಣ್ ದೇಸಾಯಿ ಮಾತನಾಡಿ, ನನ್ನ ಕಷ್ಟದ ಸಂದರ್ಭದಲ್ಲಿ ನಮ್ಮ ಸಹಕಾರಿ ಸಂಘ ನನ್ನನ್ನು ಎತ್ತಿ ಹಿಡಿದು ಕಾಪಾಡಿದೆ. ಸಂಘಕ್ಕೆ ನಾನು ಎಂದಿಗೂ ಆಭಾರಿಯಾಗಿರುತ್ತೇನೆ. ನನ್ನನ್ನು ಗೌರವಿಸಿದ ಎಲ್ಲಾ ಸಹಕಾರಿ ಬಂಧುಗಳಿಗೆ ಅಭಿನಂದನೆಗಳು. ಮುಂದೆಯೂ ಸಂಘದ ಮುಖಾಂತರವೇ ವ್ಯವಹಾರ ಮಾಡುತ್ತೇನೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಮೂವತ್ತೆರಡು ಲಕ್ಷಕ್ಕೆ ಜಾಸ್ತಿ ಆಗಿದೆ. ಹಾಗೆ ಬ್ಯಾಂಕ್ ಸಾಲ ಕೂಡ ಜಾಸ್ತಿ ಆಗಿದೆ. ಸದಸ್ಯರ ಸಾಲ ಕೂಡ ಜಾಸ್ತಿ ಆಗಿದೆ. ಕಳೆದ ಬಾರಿ ಹದಿನಾರು ಕೋಟಿ ಎಂಬತ್ತೆಂಟು ಲಕ್ಷ ಇರುವಂಥದ್ದು ಈ ಬಾರಿ ಹತ್ತೊಂಬತ್ತು ಲಕ್ಷದ ಇಪ್ಪತ್ತೊಂದು ಸಾವಿರಕ್ಕೆ ಹೋಗಿದೆ. ಲಾಭದಲ್ಲಿ ಕೂಡ ಜಾಸ್ತಿ ಆಗಿದೆ.
ಈ ಸಂದರ್ಭದಲ್ಲಿ ಶಿಕ್ಷಣದಲ್ಲಿ ಉತ್ತಮ ಅಂಕ ಪಡೆದ ಸದಸ್ಯರ ಮಕ್ಕಳಿಗೆ ಗೌರವಧನ ನೀಡಲಾಯಿತು. ಸಂಘದ ಸದಸ್ಯರಿಗೆ ಉಚಿತವಾಗಿ ಕೃಷಿ ಉಪಕರಣ, ಕುಟಾರೆ ನೀಡಲಾಯಿತು. ಎಲ್ಲಾ ಸದಸ್ಯರುಗಳಿಗೆ ಬೆಳಿಗ್ಗೆ ಉಪಹಾರ ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಸಂಘದ ವತಿಯಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಉಪಾಧ್ಯಕ್ಷ ಸುದರ್ಶನ ಭಾಗವತ್, ವ್ಯವಸ್ಥಾಪಕ ಶಿವರಾಮ್ ದಬ್ಗಾರ್, ಕೆಡಿಸಿಸಿ ಬ್ಯಾಂಕ್ ಪ್ರತಿನಿಧಿ ಸುಬ್ರಾಯ ದಾನಗೇರಿ, ಸಲಹೆಗಾರ ಶಿವರಾಮ ದಾನಗೇರಿ, ಇತರ ಸದಸ್ಯರು, ಸಿಬ್ಬಂದಿಗಳು ಇದ್ದರು. Canara plus news, Joida.